ಸ್ಮಶಾನ ಒತ್ತುವರಿ ಶವವಿಟ್ಟು ಪ್ರತಿಭಟಿಸಿದ ಗ್ರಾಮಸ್ಥರು. ಚಿಂತಾಮಣಿ ತಾಲೂಕಿನ ರಂಗೇನಹಳ್ಳಿಯಲ್ಲಿ ಸ್ಮಶಾನ ಒತ್ತುವರಿ ಖಂಡಿಸಿ ಗ್ರಾಮಸ್ಥರು ಶುಕ್ರವಾರ ರಸ್ತೆಯಲ್ಲಿ ಶವವಿಟ್ಟು ಪ್ರತಿಭಟನೆ ನಡೆಸಿದರು. ಸರ್ವೆ ನಂಬರ್ ಎಂಟರಲ್ಲಿ ಸ್ಮಶಾನವಿದೆ, ಈಚೆಗೆ ಕೆಲವರು ಸ್ಮಶಾನ ಒತ್ತುವರಿ ಮಾಡಿಕೊಂಡಿದ್ದಾರೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು. ಶುಕ್ರವಾರ ಗ್ರಾಮದಲ್ಲಿ ಅರವತ್ತು ವರ್ಷದ ಕೊಂಡಪ್ಪ ಎಂಬುವವರು ಮೃತಪಟ್ಟಿದ್ದು, ಅವರ ಅಂತ್ಯಕ್ರಿಯೆ ನಡೆಸಲು ಜಮೀನಿನಲ್ಲಿ ಗುಣಿ ತೋಡಲು ಹೋದಾಗ ಕೆಲವರು ಅಡ್ಡಿಪಡಿಸಿದರು. ಎರಡು ಗುಂಪಿನ ನಡುವೆ ವಾಗ್ವಾದ ನಡೆಯಿತು. ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಭೂಮಾಪನ ಇಲಾಖೆ ಅಧಿಕಾರಿಗಳು ಪೊಲೀಸರ ಬಂದೋಬಸ್ತ್ನಲ್ಲಿ ಸ್ಮಶಾನ ಜಾಗ ಗುರುತಿಸಿ ಕೊಡಲು ಸರ್ವೆ ನಡೆಸಿದರು. ಕಂದಾಯ ಇಲಾಖೆ ಅಧಿಕಾರಿ ರವೀಶ್ ನರಸಿಂಹಮೂರ್ತಿ ಸ್ಥಳಕ್ಕೆ ಬಂದು ಸ್ಮಶಾನ ಜಾಗ ಎಲ್ಲಿ ಬರುತ್ತದೆಯೋ ಅಲ್ಲಿ ಗುರುತಿಸಿಕೊಡುವುದಾಗಿ ಭರವಸೆ ನೀಡಿದರು.
ಈ ಹಿಂದೆನೇ ತಮಗೆಲ್ಲ ಗೊತ್ತಿದೆ, ಇಲ್ಲಿ ಜಿಲ್ಲಾಧಿಕಾರಿಗಳವರೆಗೂ ಅವರು ಒಂದು ಶವ ಎತ್ಕೊಂಡು ವೆಂಕಟಮ್ಮ ಅನ್ನೋರು ಹೋಗಿದ್ದರು. ಮತ್ತು ಅಲ್ಲಿಂದ ಬಂದು ಆದಮೇಲೆ ಅವರು ಶವ ಸಂಸ್ಕಾರ ಮಾಡ್ಬೇಕಾದ್ರೆ ಎಲ್ಲ ಪರಿಶೀಲನೆ ಮಾಡಿ ಮತ್ತು ಸರ್ವೆ ಕಾರ್ಯ ಮುಗಿಸಿ ಯಾವುದೂ ಒತ್ತುವರಿ ಮಾಡ್ಕೊಂಡಿಲ್ಲ. ಕೆರೆ ಅಂಗಳ ಇಪ್ಪತ್ತು ಗುಂಟೆನೋ ಎಷ್ಟೋ ಸ್ವಲ್ಪ ತುಂಬ ಅದನ್ನು ಬಿಟ್ಕೊಡಿ, ನಾವು ಬಿಟ್ಕೊಟ್ಬಿಟ್ಟಿದ್ದೀವಿ. ಆಮೇಲೆ ಅದೇ ಸರ್ಕಾರದವರೇ ಬೇರೆ ಜಾಗ ಇಲ್ಲಿ ಜಾಗ ಇಲ್ಲ ಅಂತ ಬೇರೆ ಕಡೆ ಜಾಗ ಗುರ್ತು ಮಾಡಿ ಎ ಸಿ ಅವರು ಕಳಿಸ್ಕೊಟ್ಟಿದ್ದಾರೆ. ನೂರ ಅರವತ್ತೊಂಬತ್ತು ನಂದನ ಸರ್ವೆ ನಂಬರು ಇಪ್ಪತ್ತು ಗುಂಟೆಗೆ ಗುರುತು ಮಾಡಿ ಎ ಸಿ ಅವರಿಗೆ ಸ್ಮಶಾನಕ್ಕೋಸ್ಕರ ರಿಸರ್ವ್ ಮಾಡಿದ್ದಾರೆ. ಇದು ಪದೇ ಪದೇ ನಮ್ಮ ಮೇಲೆ ಏನು ಸರ್ಕಾರಿ ನೌಕರಿಯಿಂದ ಇದು ಮಾಡಿ ನಾವು ಭಯ ಬಿದ್ದು ಹೋಗ್ತೀವಿ ಅಂತ ಜಾಗ ಕಟ್ಕೊಂಡು ಬಂದು ಇಲ್ಲಿ ಸೆಂಟರ್ ಸೆಂಟರ್ ಹೊಲದಲ್ಲಿ ನೋಡಿದಿರ, ತಾವೆಲ್ಲ ನೋಡಿದ್ದೀರ.
ನಾವು ಲಿಖಿತ ರೂಪದಲ್ಲಿ ಸರಿಸುಮಾರು ಆರು ಹತ್ತು ವರ್ಷದಿಂದ ನಾವು ತಹಸೀಲ್ದಾರ್ಗೂ ಮತ್ತು ಎ ಸಿ ಸಾಹೇಬ್ರಿಗೂ ಡಿ ಸಿ ಸಾಹೇಬ್ರಿಗೂ ಸಹ ಕೊಟ್ಟಿದ್ದೀವಿ. ಲೋಕಾಯುಕ್ತ ಅಧಿಕಾರಿಗಳಿಗೂ ಸಹ ಮನವಿ ಕೊಟ್ಟಿದ್ದೀವಿ. ಇದೇ ಈ ರೀತಿ ಯಾವಾಗಲೂ ಸಹ ನಾವು ಅದನ್ನು ಬಂದು ಹದ್ದುಬಸ್ತು ಮಾಡಿ ನಿಮ್ಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಡ್ತಾ ಇದ್ದಾರೆ ಹೊರತು ಇದುವರೆಗೂ ಯಾವುದೇ ರೀತಿ ನ್ಯಾಯ ಒದಗಿಸಿಲ್ಲ. ಈ ಈ ನಮ್ಮ ತಾತವನ್ನ ಇದುವರೆಗೂ ಮೂರನೇ ಶವನ ಈ ಥರ ಪ್ರತಿಭಟ್ ಇಟ್ಬಿಟ್ಟು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಎರಡು ವರ್ಷದ ಹಿಂದ್ಗಡೆ ನಮ್ಮ ಅಜ್ಜಿನ ಡಿ ಸಿ ಕಚೇರಿ ಜಿಲ್ಲಾ ಕಚೇರಿ ಮುಂದೆ ಶವ ಇಕ್ಬಿಟ್ಟು ಪ್ರತಿಭಟನೆ ಮಾಡಿದ್ದೀವಿ. ಡಿ ಸಿ ಅಂಡರಲ್ಲಿ ಡಿ ಸಿ ಅವರು, ಎ ಸಿ ಅವರು ಮತ್ತು ಪೊಲೀಸ್ ಪ್ರೊಟೆಕ್ಷನ್ ಅಲ್ಲೇ ಬಂದು ಹಳೆ ಮಶಾನ ಏನಿದೆ ಸದರಿ ಸ್ಮಶಾನಕ್ಕಾಗಿ ಏನು ಹೋರಾಟ ಮಾಡ್ತಾ ಇದ್ದೀವಿ ಅದೇ ಮಶಾನದಲ್ಲಿ ಅಂತ್ಯ ಸಂಸ್ಕಾರವನ್ನು ಡಿ ಸಿ ಸಮ್ಮುಖದಲ್ಲಿ ಮಾಡಿ ಅದನ್ನು ನಾವು ಒಂದು ವಾರದ ಸಹ ಗಡುವು ಕೊಡಿ ನಮಗೆ, ಒಂದು ವಾರ ಹತ್ತು ದಿವಸದಲ್ಲಿ ನಾವು ಈ ಈ ಸ್ಮಶಾನವನ್ನು ನಿಮ್ಗೆ ಉಳಿಸಿಕೊಟ್ಟು ಬಿಗಿ ಭದ್ರತೆ ಮಾಡಿ ಬೇಲಿ ಹಾಕ್ಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟಿದ್ದಾರೆ. ಯಾವುದೇ ರೀತಿ ಲಿಖಿತ ರೂಪದಲ್ಲಿ ಕೇಳಿದ್ರೆ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಬಾಯಿ ಮಾತಲ್ಲಿ ಹೇಳ್ಬಿಟ್ಟು ನಮ್ಗೆ ಮೋಸ ಮಾಡಿ ಅನ್ಯಾಯ ಮಾಡಿ ಹೋಗ್ತಾ ಇದ್ದಾರೆ. ನಮ್ಮ ಗ್ರಾಮ
ಅಂತ ನಾನು ಈ ಊರ್ ಸೊಸೆ. ನಾನು ಬಂದು ಹತ್ತು ವರ್ಷ ಆಗಿದೆ. ಅದ್ ನಾನು ಹೊಸ್ದಾಗ್ ಮದ್ವೆ ಆದಾಗ ಒಬ್ರು ಸತ್ತೋದ್ರು ಸರ್. ಅವತ್ತಿಂದ ಇವತ್ತುವರೆಗೂ ಈ ಗಲಾಟೆ ನಡೀತಾ ಇರೋದು. ಮುಂಚೆ ಒಬ್ರು ಸತ್ತೋದ್ರು, ನಮ್ಮ ಅತ್ತೆ ದೊಡ್ಡತ್ತೆ. ಆವಾಗ ಹಿಂಗೆ ನನ್ ಜಮೀನಿಗೆ ಬರಬಾರ್ದು ಹಂಗೆ ಹಿಂಗೆ ಅಂತ ದೌರ್ಜನ್ಯ ಮಾಡಿದ್ರು. ನಾವು ಡಿ ಸಿ ಆಫೀಸ್ ಹತ್ರ ಹೋಗ್ಬಿಟ್ಟು ಇದೇ ತರ ಶವವನ್ನಲ್ಲಿ ಇಟ್ಬಿಟ್ಟು ಕೇಳ್ಕೊಂಡ್ವಿ ಅವ್ರ ಹತ್ರ, ನಮಗೆ ಸ್ಮಶಾನ ಇಲ್ಲ ಬಿಡಿಸ್ಕೊಡಿ ಅಂತ.
ಇರೋ ಸ್ಮಶಾನ ಇಲ್ಲ, ಇರೋದನ್ನ ಭದ್ರ ಮಾಡ್ಕೊಡ್ಬೇಕು.
ಇರೋ ಸ್ಮಶಾನವನ್ನ ಇಲ್ಲ ಇರೋ ಸ್ಮಶಾನವನ್ನ ಭದ್ರಪಡಿಸಿ ನಮಗೆ ಅದನ್ನು ಉಳಿಸ್ಕೊಡಿ ಅಂತ ಅವ್ರ ಹತ್ರ ಕೇಳ್ಕೊಂಡಿದ್ವಿ. ಈ ಸಿದ್ದನಾರಾಯಣ ಸ್ವಾಮಿ ಅನ್ನೋರು ಏನಿದ್ದಾರೆ ಅವರೆಲ್ಲ ಆಕ್ರಮಿಸಿದ್ದಾರೆ. ಮತ್ತೆ ನಾವು ಕೇಳಿದ್ದಕ್ಕಾಗಿ ಊರುಗಳಲ್ಲಿ ಬರೋದು, ಜಗಳ ಮಾಡೋದು ಸರ್, ಮುದುಕರ ಮೇಲೆ, ಹೆಣ್ಮಕ್ಳ ಮೇಲೆ. ನಾನು ನ್ಯೂಸಲ್ಲಿ ಮಾತಾಡಿದ್ದೀನಿ ಅಂತ ನನ್ನ ಮೇಲೆ ದೌರ್ಜನ್ಯ ಮಾಡೋದು, ಊರಿಗೆ ಸೇರ್ಸಲ್ಲ ಅನ್ನೋದು, ಮತ್ತೆ ಹೊಡಿತೀವಿ ಅನ್ನೋದು, ಮನೆಗಳ ಹತ್ರ ಬಂದು ದೌರ್ಜನ್ಯ ಮಾಡೋದು, ಜಗಳಗಳು ಮಾಡೋದು, ಕಲ್ಲುಗಳು ಹಾಕೋದು. ನಮಗೆ ಹತ್ತು ವರ್ಷದಿಂದ.
ಮಶಾನಕ್ಕಾಗಿ ಅಧಿಕಾರ ನ್ಯಾಯ ಒದಗಿಸದ ಡಿ ಸಿ ಸಾಹೇಬರಿಗೆ
ಧಿಕ್ಕಾರ, ಧಿಕ್ಕಾರ.
ನ್ಯಾಯ ಕೊಡಿಸುವ ಭರವಸೆ ಕೊಟ್ಟು ನ್ಯಾಯ ಕೊಡಿಸದೇ ಇರುವ ಡಿ ಸಿ ಮತ್ತು ಎ ಸಿ ಅವರಿಗೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಅಧಿಕಾರಿಗಳಿಗೆ ಧಿಕ್ಕಾರ.